Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನಸ್ಸಿಗೆ ನೆಮ್ಮದಿ ಶಾಂತಿ ಬೇಕೆಂದರೆ ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ವಸ್ತುಗಳು, ಕೆಲಸಕ್ಕೆ ಬಾರದ ಜನಗಳಿಂದ ಆದಷ್ಟು ದೂರವಿದ್ದರೆ ನೆಮ್ಮದಿ ತಾನಾಗೇ ಸಿಗುತ್ತದೆ. ಗೊತ್ತಾಯ್ತಾ? ನಮಗೆ ಶಾಂತಿ ಬೇಕೇ ಅಂದರೂ ಕೆಲಸಕ್ಕೆ ಬಾರದ ಮಾತುಗಳನ್ನ ಆಡಬಾರ್ದು, ವಸ್ತುಗಳನ್ನ ಇಟ್ಕೋಬಾರ್ದು, ಕೆಲಸಕ್ಕೆ ಬಾರ್ದನ್ನು, ಕೆಲಸಕ್ಕೆ ಬಾರದ ಜನಗಳಿಂದ ದೂರ ಇರಬೇಕು. ಆವಾಗ ನಮಗೆ ನೆಮ್ಮದಿ ಸಿಕ್ಕೇ ಸಿಗತ್ತೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಕುರುವಂಶದ ಪ್ರತೀಪ ಮಹಾರಾಜನ ಕಥೆನ ತಿಳ್ಕೊಳ್ಳೋಣ. ಹಿಂದೆ ಕುರುವಂಶದಲ್ಲಿ ಪ್ರತೀಪ ಎಂಬ ಮಹಾಧಾರ್ಮಿಕ ರಾಜನಿದ್ದನು. ಅವನು ಅನೇಕ ವರ್ಷಗಳ ಕಾಲ ಗಂಗಾದ್ವಾರದಲ್ಲಿ ಆಶ್ರಮವನ್ನು ನಿರ್ಮಿಸಿಕೊಂಡು ಜನರಲ್ಲಿ ನಿರತನಾಗಿದ್ದನು. ಹೀಗಿರುವಾಗ ಒಂದು ದಿನ ಪ್ರತೀಪನು ಜಪ ಮಾಡುತ್ತಾ ಧ್ಯಾನದಲ್ಲಿದ್ದಾಗ ಸಾಕ್ಷಾತ್ ಗಂಗೆಯ ಸ್ತ್ರೀ ರೂಪದಲ್ಲಿಯೇ ಬಂದು ರಾಜ ಪ್ರತೀಪನ ಬಲತೊಡೆಯ ಮೇಲೆ ಕುಳಿತುಕೊಂಡಳು. ಆಕೆ ಕುಳಿತುಕೊಳ್ಳುತ್ತಿದ್ದಂತೆ ಎಚ್ಚರಗೊಂಡ ಪ್ರತೀಪನು ಒಂದೀತು ಗೊಂದಲಕ್ಕೊಳಗಾಗದೆ ನಿರುದ್ವಿಗ್ನನಾಗಿ ಗಂಗೆಯನ್ನು ಮಾತನಾಡಿಸಿದಾಗ ಆಕೆ ಪ್ರತೀಪನನ್ನು ವಿವಾಹವಾಗುವ ಬಯಕೆಯನ್ನು ಮುಂದಿಡುತ್ತಾಳೆ. ಆಗ ಪ್ರತೀಪನು ಬಲತೊಡೆಯ ಮೇಲೆ ಕುಳಿತವಳು ಮಗಳಿಗೆ ಅಥವಾ ಸೊಸೆಗೆ ಸಮಾನ, ಆದ್ದರಿಂದ ನಾನು ನಿನ್ನನ್ನು ವರಿಸಲಾರೆ ಎನ್ನುತ್ತಾನೆ. ಗಂಗೆ ಹೊರಟು ಹೋಗುತ್ತಾಳೆ. ಇದರ ಕಾರಣವಾಗಿರುವ ಕಥೆ ಹೀಗಿದೆ. ಒಮ್ಮೆ ಬ್ರಹ್ಮನ ಸಭೆಯಲ್ಲಿ ಎಲ್ಲ ಋಷಿಗಳು ಕುಳಿತುಕೊಂಡಿದ್ದಾರೆ. ಋಷಿಗಳು ಎಂದರೆ ಬ್ರಹ್ಮಲೋಕದಲ್ಲಿ ಕುಳಿತುಕೊಳ್ಳುವಂತಹ ಯೋಗ್ಯತಾವಂತರು. ಆ ಸಭೆಯಲ್ಲಿ ಗಂಗೆಯೂ ಇದ್ದಳು. ಆಗ ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸಿದಾಗ ಆಕೆಯ ಸೀರೆಯ ಸೆರಗುಗಳು ಜಾರಿತು. ಅದನ್ನು ಅಲ್ಲಿದ್ದ ಮಹಾಭಿಷಿಕ್ ಎಂಬ ಒಬ್ಬ ರಾಜ ಋಷಿ ಅಚಾತುರ್ಯದಿಂದ ಅದನ್ನು ನೋಡ್ಬಿಡ್ತಾನೆ. ಆಗ ಬ್ರಹ್ಮದೇವರು, ನನ್ನ ಸಭೆಗೆ ಬರಬೇಕಾದರೆ ಕೆಲವು ಯೋಗ್ಯತೆಗಳು ಇರಬೇಕು, ಸಭ್ಯತೆಯನ್ನು ಕಲಿತಿರಬೇಕು, ಯಾವುದೇ ಕಾರಣದಿಂದಲೂ ಸ್ತ್ರೀಯರನ್ನು ಕಾಮದ ದೃಷ್ಟಿಯಿಂದ ನೋಡಬಾರದು, ನೀನು ನೋಡೋದ್ರಿಂದ ನಿನಗೆ ಇನ್ನೂ ಚಿತ್ತ ಚಾಪಲ್ಯ ಇದೆ ಅಂತ ಅರ್ಥ. ಹಾಗಾಗಿ ನೀನು ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಕಷ್ಟವನ್ನು ಅನುಭವಿಸು ಅಂತ ಶಾಪ ಕೊಡುತ್ತಾನೆ. ಹಾಗೆ ಗಂಗೆಯನ್ನೂ ನೋಡಿ, ನೀನು ನನ್ನ ಸಭೆಯಲ್ಲಿ ಇರುವುದಕ್ಕೆ ಯೋಗ್ಯಳಲ್ಲ, ಆದ್ದರಿಂದ ನೀನು ಭೂಲೋಕದಲ್ಲಿ ಹುಟ್ಟು ಎಂದು ಶಾಪ ಕೊಟ್ಟರು. ಹೀಗೆ ಗಂಗೆ ಕೆಳಗೆ ಇಳಿದು ಬರುತ್ತಿರುವಾಗ ಪಕ್ಕದಲ್ಲಿ 8 ಜನ ವಸುಗಳೂ ಇಳಿದು ಬರುತ್ತಿದ್ದರು. ಅವರನ್ನೆಲ್ಲ ನೋಡಿದ ಗಂಗೆಯು, ಏಕೆ ಅಷ್ಟವಸುಗಳು ಕೆಳಗೆ ಬೀಳ್ತಿದ್ದೀರಿ ಎಂದು ಅವರನ್ನೆಲ್ಲ ಕೇಳಿದಳು. ಆಗ ಅವರು ತನ್ನ ಕಥೆಯನ್ನು ಹೇಳಿದರು. ನಾವೆಲ್ಲರೂ ಅಷ್ಟವಸುಗಳು ನಮ್ಮ ಹೆಂಡತಿಯ ಜೊತೆ ವನವಿಹಾರಕ್ಕೆ ಹೋಗಿದ್ದೆವು. ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಹೋದೆವು. ಅಲ್ಲಿ ನಂದಿನಿ ಎನ್ನುವ ಹಸು ಒದ್ದಾಡುತ್ತಿದ್ದುದನ್ನು ಕಂಡು ಪ್ರಭಾಸ, ಅವನಿಗೆ ದ್ಯೋ ಎಂದು ಹೆಸರಿದೆ, ಅವನ ಸಹೋದರ ಜೊತೆಗೆ ವಸಿಷ್ಠರ ಆಶ್ರಮಕ್ಕೆ ಹೋಗಿ ಸ್ವಲ್ಪವೂ ಸಭ್ಯತೆ ಇಲ್ಲದೆ ಮತ್ತು ವಸಿಷ್ಠನು ಒಂದು ಮಾತು ಕೇಳದೇನೆ ನಂದಿನಿಯ ಕೊರಳಿಗೆ ಹಗ್ಗವನ್ನು ಕಟ್ಟಿ ಎಳೆದೊಯ್ದರು.
ವಸಿಷ್ಠರ ಆಶ್ರಮಕ್ಕೆ ಬಂದಾಗ ಹಸು ಕಾಣಿಸಲಿಲ್ಲ. ಕಣ್ಣು ಮುಚ್ಚಿ ತಪಶ್ಶಕ್ತಿಯಿಂದ ನೋಡಿದರು, ಎಲ್ಲ ಗೊತ್ತಾಯಿತು. ಆಗ ವಸಿಷ್ಠರು, ನೀವು ನನ್ನ ಹಸುವನ್ನು ಕದ್ದಿದ್ದರಿಂದ ಮನುಷ್ಯರಾಗಿ ಹುಟ್ಟಿ ಎಂದು ಶಾಪ ಕೊಟ್ಟರು. ಆ ಅಷ್ಟವಸುಗಳು ಋಷಿಗಳ ಕಾಲಿಗೆ ಬಿದ್ದು, ನಮ್ಮದು ತಪ್ಪಾಯಿತು, ದಯಮಾಡಿ ಕ್ಷಮಿಸಿ, ಶಾಪವನ್ನು ಹಿಂದಕ್ಕೆ ಕೇಳಿಕೊಳ್ಳಿ ಎಂದು ಬೇಡಿಕೊಂಡರು. ವಸಿಷ್ಠರು, ಹಾಗಾದರೆ ಒಂದು ಪ್ರತಿ ಶಾಪವನ್ನು ಕೊಡುತ್ತಿದ್ದೇನೆ. ನೀವು 7 ಜನ ಘನವಾದ ಅಪರಾಧ ಮಾಡಿದೆ, ಇದರಿಂದ ಹುಟ್ಟಿದ ತಕ್ಷಣ ಸತ್ತು ಮತ್ತೆ ವಸುಗಳಾಗುತ್ತೀರಿ. ಆದರೆ ಒಬ್ಬನಿಗೆ ಮಾತ್ರ ಹಾಗೆ ಬರುವುದಕ್ಕೆ ಆಗುವುದಿಲ್ಲ. ಅವನೇ ಪ್ರಭಾಸ ದ್ಯೋ. ಆತ ತನ್ನ ಹೆಂಡತಿಯ ಮಾತನ್ನು ಕೇಳಿ ಗೋವನ್ನು ಅಪಹರಿಸಿ ಎಳೆದುಕೊಂಡು ಹೋಗುವಾಗ ತುಂಬ ಮುಳ್ಳಿರುವ ಒಂದು ದೊಣ್ಣೆಯಿಂದ ಒಡೆದ. ಆದ್ದರಿಂದ ಅವನು ಮುಳ್ಳಿನ ವೇದನೆಯನ್ನು ಸ್ವತಃ ಅನುಭವಿಸುವವರೆಗೂ ಹಿಂದೆ ಬರುವ ಹಾಗಿಲ್ಲ. ಈ ಕಥೆಯನ್ನು ಅಷ್ಟವಸುಗಳೆಲ್ಲರೂ ಗಂಗೆಗೆ ಹೇಳಿ ಅವಳಲ್ಲಿ, ಅಮ್ಮ, ಹೇಗಿದ್ದರೂ ನೀನು ಭೂಮಿಗೆ ಇಳಿತಾ ಇದ್ದೀಯ, ಹಾಗಾಗಿ ದಯವಿಟ್ಟು ನಿನ್ನ ಹೊಟ್ಟೆಯಲ್ಲಿ ನಾವು ಹುಟ್ಟುವುದಕ್ಕೆ ಒಪ್ಪಿಕೋ ಮತ್ತು ನಾನು ಹುಟ್ಟಿದಾಗಲೇ ನಮ್ಮನ್ನು ಸಾಯಿಸು, ನಾನು ವಾಪಸ್ಸು ಹೋಗುತ್ತೇವೆ. ಆದರೆ ಒಬ್ಬನನ್ನು ಮಾತ್ರ ಹಾಗೆ ಸಾಯಿಸಬಾರದು, ಅದು ಯಾರೆಂದರೆ ದ್ಯೋ ಎಂದು ಬೇಡಿಕೊಂಡರು. ಗಂಗೆ ಒಪ್ಪಿಕೊಂಡಳು. ಹೀಗೆ ಬ್ರಹ್ಮನ ಕಾಮ ಶಾಪಗ್ರಸ್ತರಾದವರೇ ಗಂಗೆ ಹಾಗೂ ಪ್ರತೀಪ. ಭೂಮಿಗೆ ಬಂದು ಗಂಗೆಯನ್ನು ಕಾಲಾಂತರದಲ್ಲಿ ಪ್ರತೀಪನ ಮಗನಾದ ಶಾಂತನು ನೋಡಿ ಮರುಳಾಗಿ ಅವಳಲ್ಲಿ ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಗಂಗೆ ಒಂದು ಷರತ್ತನ್ನು ಇಡುತ್ತಾಳೆ. ಅದೇನೆಂದರೆ, ನನ್ನನ್ನು ಮದುವೆಯಾಗಬೇಕಾದರೆ ನಾನು ಮಾಡುವ ಯಾವುದೇ ಕೆಲಸಕ್ಕೆ ನೀನು ವಿರೋಧ ಮಾಡಿಕೊಡದೋ, ನೀನು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ನಾನು ಹೊರಟು ಹೋಗುತ್ತೇನೆ ಎಂದಳು. ಶಂತನು ಒಪ್ಪಿ ಮದುವೆಯಾದನು. ನಂತರ ಮೊದಲನೇ ಮಗು ಹುಟ್ಟಿತು. ಗಂಗೆ ಎಳೆ ವಯಸ್ಸಿನಲ್ಲಿ ಹಸುಳೆಯನ್ನು ನದಿಯಲ್ಲಿ ಬಿಸಾಕಿದಳು. ಎರಡನೇದು ಹುಟ್ಟಿತು, ಮತ್ತೆ ನೀರಿನಲ್ಲಿ ಹಾಕಿದಳು. ಮೂರನೇದು, ನಾಲ್ಕನೇದು, ಐದು, ಆರು, ಏಳನೇದು ಹುಟ್ಟಿತು. ಒಬ್ಬೊಬ್ಬರನ್ನೇ ನೀರಿನಲ್ಲಿ ಹಾಕುತ್ತಾ ಹೋದಳು. ಶಂತನು ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ಇದನ್ನೆಲ್ಲ ನೋಡುತ್ತಾ ಇದ್ದವನು ಮನಸ್ಸಿಗೆ ಸಮಾಧಾನವಾಗದೆ ಎಂಟನೇ ಶಿಶು ಹುಟ್ಟಿದಾಗ ಗಂಗೆಯ ನದಿಯಲ್ಲಿ ಬಿಸಾಕುವ ಸಮಯದಲ್ಲಿ ಗಂಗೆಯ ಕೈ ಹಿಡಿದು ಒಬ್ಬನಾದರೂ ನನಗೆ ಬಿಟ್ಟುಕೊಡು ಎಂದರು. ಗಂಗೆ ಸರಿ ತೆಗೆದುಕೋ ಎಂದು ಹೇಳಿ ಶಂತನನ್ನು ಬಿಟ್ಟು ಹೊರಡಲು ಸಿದ್ಧನಾಗುತ್ತಾಳೆ. ಹಾಗೆ ಬದುಕಿ ಉಳಿದವನೇ ದ್ಯೋ ಅಥವಾ ಪ್ರಭಾಸ. ಅವನಿಗೆ ದೇವವ್ರತನೆಂದು ನಾಮಕರಣ ಮಾಡುತ್ತಾರೆ. ಅವನ ಮುಂದೆ ಭೀಷ್ಮನಾದ ಗಂಗೆ ಹೋಗುವಾಗ ದೇವವ್ರತವನ್ನು ಜೊತೆಯಲ್ಲಿ ಕರೆದೊಯ್ದು ಅವನನ್ನು ಸಕಲ ವಿದ್ಯಾಪಾರಂಗತನವನ್ನಾಗಿಸಿ ಮತ್ತೆ ಹಿಂದೆ ಶಂತನುವಿನಲ್ಲಿಗೆ ಕರೆತಂದು ಬಿಡುತ್ತಾಳೆ. ಆ ಭೀಷ್ಮಾಚಾರ್ಯರು ಕುರುಕ್ಷೇತ್ರದಲ್ಲಿ 10 ದಿನಗಳವರೆಗೆ ಯುದ್ಧ ಮಾಡಿದ ಮೇಲೆ ಶರಶೈಯಲ್ಲಿ ಮಲಗಿ ಅವರ ಹಿಂದಿನ ಜನ್ಮವಾದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಾರೆ. ಗೊತ್ತಾಯ್ತಾ? ಇದನ್ನು ದಾಮೋದರ ಶೆಟ್ಟಿ ಎನ್ನುವರು ವಾಟ್ಸಪ್ಪಲ್ಲಿ ಕಳಿಸಿದ್ರು, ಅವರು ಮಾಡಿದ್ದಾರೆ. ಇವತ್ತು ನಾವು ಒಬ್ಬ ಇವರ ರಾಜನ ಕಥೆಯನ್ನು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 30/5/2025 ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ಚೌತಿ, ರಾತ್ರಿ 1:25, ನಕ್ಷತ್ರ ಪುನರ್ವಸು, ರಾತ್ರಿ 1:32, ಮಳೆ ರೋಹಿಣಿ ಎರಡನೇ ಪಾದ, ರಾಹುಕಾಲ 10:44ರಿಂದ 12:20, ಗುಳಿಕಕಾಲ 7:32ರಿಂದ 9 ಗಂಟೆ 8 ನಿಮಿಷ ತನಕ ಇದೆ. ಯಮಗಂಟ ಕಾಲ 3:32ರಿಂದ 5 ಗಂಟೆ 8 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.